ಅವರೆಲ್ಲ ಇನ್ನೂ ಅಪ್ರಾಪ್ತ ಬಾಲಕರು. ಆದರೂ pushpa2 ಸಿನಿಮಾಗೆ ಇರುವ ಕ್ರೇಜ್ನಿಂದ ತಲೆ ಕೆಡಿಸಿಕೊಂಡಿದ್ದ ನಾಲ್ವರು ಬಾಲಕರು ಬೆಂಗಳೂರಿನಲ್ಲೇ pushpa2 cinema ನೋಡಬೇಕು ಅಂತ ಪೋಷಕರಿಗೂ ಹೇಳದೆ ಕೇಳದೆ ಬೆಂಗಳೂರಿಗೆ ತೆರಳಿದ್ರು. ಆದರೆ ಅಲ್ಲೊಬ್ಬ ನಕಲಿ ಜ್ಯೋತಿಷಿ ಕೈಗೆ ಸಿಕ್ಕ ನಾಲ್ವರಿಗೆ ಇಲ್ಲ ಸಲ್ಲದ ಕತೆ ಹೇಳಿ ನಾಲ್ವರನ್ನು ಬಂದಿಯಾಗಿರಿಸಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ನಕಲಿ ಜ್ಯೋತಿಷಿ ಜೈಲು ಸೇರಿದ್ದು, ನಾಲ್ವರನ್ನ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ನಡೆಸಿ ರಕ್ಷಿಸಿದ್ದಾರೆ. ಹೀಗೆ ಸೊಂಟದ ಮೇಲೆ ಕೈ ಇಟ್ಕೊಂಡು ಪಟಾಪಟಿ ಚಡ್ಡಿ ಹಾಕೊಂಡು ನಿಂತಿರೋ ಈತನ ಹೆಸರು ವಿಷ್ಣುರಾವ್. ಮೂಲತಃ ರಾಯಚೂರು ಜಿಲ್ಲೆಯ ನಿವಾಸಿ. ಬೆಂಗಳೂರಿನಲ್ಲಿ ಪ್ರತಿನಿತ್ಯ ಓಡಾಡೋ ಅಮಾಯಕರೇ ಇವನ ಟಾರ್ಗೆಟ್. ಜನರನ್ನ ಯಾಮಾರಿಸಿ ವಂಚಿಸಿ ಇಲ್ಲದ ಕಟ್ಟುಕತೆಯನ್ನ ಕಟ್ಟಿ ಹಣ ಮಾಡೋದೇ ಇವನ ಕಾಯಕ. ಆದರೆ ಡಿಸೆಂಬರ್ 21ರಂದು ಇವನ ಕೈಗೆ ಸಿಕ್ಕ ನಾಲ್ವರು ಬಾಲಕರನ್ನ ಪುಸಲಾಯಿಸಿದ್ದ ವಿಷ್ಣುರಾವ್ ನಾಲ್ವರನ್ನ ಬಂದಿಯಾಗಿರಿಸಿಕೊಂಡು ಹಣ ಮಾಡಲು ಹೋಗಿ ಇದೀಗ ಜೈಲು ಸೇರಿದ್ದಾನೆ. ಹೌದು, ಕೋಲಾರ ಜಿಲ್ಲೆಯ ಬಂಗಾರಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ದೇಶಿಹಳ್ಳಿ ಸುತ್ತಮುತ್ತಲ ಗ್ರಾಮಗಳ ನಾಲ್ವರು ಬಾಲಕರು ಡಿಸೆಂಬರ್ 21ರಂದು ಕಾಣೆಯಾಗಿದ್ರು. ಪೋಷಕರು ತಿಳಿದವರ ಮನೆಯಲ್ಲೆಲ್ಲ ಹುಡುಕಿದ್ರೂ ಮಕ್ಕಳ ಸುಳಿವು ಸಿಕ್ಕಿಲ್ಲ. ಆತಂಕಗೊಂಡ ಪೋಷಕರಲ್ಲಿ ಒಬ್ಬರಾದ ದೇಶಹಳ್ಳಿ ಗ್ರಾಮದ ಸುಮಂಗಲ ಎನ್ನುವವರು ಬಂಗಾರಪೇಟೆ ಪೊಲೀಸ್ ಠಾಣೆಯಲ್ಲಿ ತಮ್ಮ 16 ವರ್ಷದ ಮಗ ಕಾಣೆಯಾಗಿರುವ ಬಗ್ಗೆ ದೂರು ಸಲ್ಲಿಸಿದರು. ಕೂಡಲೇ ಎಚ್ಚೆತ್ತುಕೊಂಡ ಬಂಗಾರಪೇಟೆ ಸರ್ಕಲ್ ಇನ್ಸ್ಪೆಕ್ಟರ್ ದಯಾನಂದ್ ನೇತೃತ್ವದ ತಂಡ 16 ವರ್ಷದ ಬಾಲಕನ ಜೊತೆಗೆ ಕಾಣೆಯಾಗದ 14 ವರ್ಷದ ಮೂವರ ಬಾಲಕರ ಪೋಷಕರಿಂದಲೂ ಮಾಹಿತಿಯನ್ನ ಪಡೆದುಕೊಂಡು ಮಕ್ಕಳ ಹುಡುಕಾಟದ ತನಿಖೆ ಆರಂಭಿಸಿದ್ರು. ಡಿಸೆಂಬರ್ 22ರಂದು ಪೋಷಕರೊಬ್ಬರಿಗೆ ಫೋನ್ ಕರೆ ಮಾಡಿದ ನಕಲಿ ಜ್ಯೋತಿಷಿ ವಿಷ್ಣುರಾವ್ 5,000 ಹಣಕ್ಕೆ ಬೇಡಿಕೆ ಇಟ್ಟು ಆನ್ಲೈನ್ ಮೂಲಕ ಹಣ ವರ್ಗಾವಣೆ ಮಾಡಲು ಹೇಳಿದ್ದಾನೆ. ಇದೇ ಸುಳಿವಿನ ಹಿಂಬಾಲಿಸಿದ್ದ ಪೊಲೀಸರು ವಂಚಕರಿಗೆ ಆನ್ಲೈನ್ ಮೂಲಕ ಹಣ ವರ್ಗಾವಣೆ ಮಾಡಿದ್ದು ಕೂಡಲೇ ಮೊಬೈಲ್ ಟವರ್ ಲೊಕೇಶನ್ ಅನ್ನ ಟ್ರ್ಯಾಕ್ ಮಾಡಿ ವಂಚಕನ ಜಾಲ ಪತ್ತೆ ಹಚ್ಚಿದ್ರು. ಕಡೆಗೆ ಬೆಂಗಳೂರಿನ ಉಪ್ಪಾರಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಲಾಡ್ಜ್ ಒಂದರಲ್ಲಿ ವಿಷ್ಣುರಾವ್ ಇದ್ದ ಮಾಹಿತಿಯನ್ನ ಕಲೆ ಹಾಕಿದ ಬಂಗಾರಪೇಟೆ ಪೊಲೀಸರು ಉಪ್ಪಾರಪೇಟೆ ಪೊಲೀಸರ ಸಹಕಾರದೊಂದಿಗೆ ನಕಲಿ ಜ್ಯೋತಿಷಿ ವಿಷ್ಣುರಾವ್ನನ್ನ ಬಂಧಿಸಿದ್ದು, ಲಾಡ್ಜ್ನಲ್ಲಿ ಸಿಲುಕಿಕೊಂಡಿದ್ದ ನಾಲ್ವರು ಮಕ್ಕಳನ್ನ ರಕ್ಷಿಸಿ ಕೆಜಿಎಫ್ನ ಬಾಲಮಂದಿರಕ್ಕೆ ದಾಖಲಿಸಿದ್ದಾರೆ. ಡಿಸೆಂಬರ್ 21ರಂದು ಬೆಳಗ್ಗೆ ಬಂಗಾರಪೇಟೆ ರೈಲ್ವೆ ನಿಲ್ದಾಣದಿಂದ ಬೆಂಗಳೂರಿಗೆ ಹೋಗಿದ್ದ ನಾಲ್ವರು ಬಾಲಕರು ಮೆಜೆಸ್ಟಿಕ್ ಬಳಿಯ ಥಿಯೇಟರ್ ಒಂದರಲ್ಲಿ ತೆಲುಗು ನಟ ಅಲ್ಲು ಅರ್ಜುನ್ ನಟನೆಯ pushpa2 ಸಿನಿಮಾವನ್ನ ವೀಕ್ಷಣೆ ಮಾಡಲು ಹೋಗಿದ್ರು. ಟಿಕೆಟ್ ಖರೀದಿ ಮಾಡಲು ಮನೆಯಿಂದ ಒಂದಷ್ಟು ಹಣವನ್ನ ಪೋಷಕರಿಗೆ ಹೇಳದೆ ತಮ್ಮ ಬಳಿ ತೆಗೆದುಕೊಂಡು ಹೋಗಿದ್ರು. ಈ ವೇಳೆ ಥಿಯೇಟರ್ ಎದುರು ಕುಳಿತಿದ್ದ ಇದೇ ನಕಲಿ ಜ್ಯೋತಿಷಿ ವಿಷ್ಣುರಾವ್ ತನಗೂ ಟಿಕೆಟ್ಗೆ ಹಣ ಕೇಳಿದ್ದಾನೆ.
ಬಳಿಕ ಅದನ್ನೇ ಬಂಡವಾಳ ಮಾಡಿಕೊಂಡ ವಿಷ್ಣುರಾವ್ ಬಾಲಕರೊಂದಿಗೆ ಸಿನಿಮಾವನ್ನ ನೋಡಿದ್ದಾನೆ. ರಾಜ್ಯದ ಬೇರೆ ಕಡೆ ಪ್ರವಾಸಕ್ಕೆ ಹೋಗೋಣ ಅಂತ ಪುಸಲಾಯಿಸಿ ಲಾಡ್ಜ್ಗೆ ಕರೆದುಕೊಂಡು ಹೋಗಿದ್ದಾನೆ. ಆಗ ತನ್ನೊಬ್ಬ ಜ್ಯೋತಿಷಿ ಅಂತ ಪರಿಚಯ ಮಾಡಿಕೊಂಡು ತನ್ನ ಬಳಿ ಇದ್ದ ಮೂಳೆ, ಕುಂಕುಮ, ನಿಂಬೆಹಣ್ಣು, ಕೆಲ ವಾಮಾಚಾರದ ವಸ್ತುಗಳನ್ನ ತೋರಿಸಿ, ನಿಮ್ಮ ಮನೆಯಲ್ಲಿ ಎಲ್ಲ ಸರಿ ಇಲ್ಲ, ನಿಮ್ಮ ಪೋಷಕರ ಟೈಮ್ ಸರಿ ಇಲ್ಲ, ಹೀಗೆಲ್ಲ ಕಟ್ಟುಕತೆಗಳನ್ನ ಹೇಳಿ ಬಾಲಕರ ಬಳಿಯಿದ್ದ 7,000 ಹಣವನ್ನ ಪಡೆದು ಭಯ ಹುಟ್ಟಿಸಿದ್ದಾನಂತೆ. ಬಳಿಕ ಹೆಚ್ಚಿನ ಹಣಕ್ಕಾಗಿ ಬೇಡಿಕೆ ಇಟ್ಟು ದೈಹಿಕ ಹಿಂಸೆ ನೀಡಿ ಪೋಷಕರಿಗೆ ಮಕ್ಕಳಿಂದಾನೇ ಫೋನ್ ಕರೆ ಮಾಡಿಸಿ ಆನ್ಲೈನ್ ಮೂಲಕ ಹಣ ವರ್ಗಾಯಿಸಲು ಬೆದರಿಕೆ ಹಾಕಿದ. ಬಳಿಕ ಬಂಗಾರಪೇಟೆ ಪೊಲೀಸರ ಕ್ಷಿಪ್ರ ಕಾರ್ಯಾಚರಣೆಯಿಂದ ಮಕ್ಕಳನ್ನ ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಬೂದಿಕೋಟೆ ಸ್ಟೇಷನಿಂದ ಒಬ್ಬ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಬಾಲಕ ಮತ್ತು ಬಂಗಾರಪೇಟೆ ಕಡೆಯಿಂದ 3 ಜನ ಬಾಲಕರು 18 ವರ್ಷಕ್ಕಿಂತ ಎಲ್ಲರೂ ಸಹಿತ ಬೆಂಗಳೂರಿಗೆ ಒಂದು ಚಲನಚಿತ್ರ ಪ್ರದರ್ಶನ ವೀಕ್ಷಣೆ ಮಾಡೋಕ್ಕೆ ಹೋಗಿರ್ತಾರೆ. ನಂತರ ಅವರು ಅಲ್ಲೇ ಓಡಾಡ್ತಿರ್ಬೇಕಾದ್ರೆ ಹತ್ತಿರದಲ್ಲಿದ್ದಂಥ ಅಲ್ಲಿ ಒಬ್ಬ ಆರೋಪಿ ವಿಷ್ಣುರಾವ್ ಅನ್ನೋನು ಅವ್ರಿಗೆ ಸಿಕ್ಕು ಅವರನ್ನು ತನ್ನ ಜೊತೆಗಿಟ್ಕೊಂಡು ಈ ಯಾರು 4 ಜನ ಬಾಲಕರು ಬೆಂಗಳೂರಿಗೆ ಹೋಗಿರ್ತಾರೆ ಫಿಲ್ಮ್ ನೋಡೋಕ್ಕೆ, ಅವರ ತಾಯಿಗೆ ದುಡ್ಡಿಗೆ ಬೇಡಿಕೆ ಇಟ್ಟ ಬಗ್ಗೆ ನಮಗೆ ಗೊತ್ತಾಗಿ ತಕ್ಷಣ PI Bangarpet ಅವರ ದಯಾನಂದ್ ಅವರ ನೇತೃತ್ವದ ತಂಡ ಕಾರ್ಯಾಚರಣೆ ಮಾಡಿ ಆ ಆರೋಪಿಯನ್ನು ಬಂಧಿಸಿ ಈ 4 ಮಕ್ಕಳನ್ನು ಸಹ ರಕ್ಷಣೆ ಮಾಡಿರ್ತಾರೆ. ಇದರಲ್ಲೂ ಸಹಿತ ನಮಗೆ ಬೆಂಗಳೂರು ಪೊಲೀಸರ, ಉಪ್ಪಾರಪೇಟೆ ಪೊಲೀಸರ ಒಂದು ನಮಗೆ ಸಕಾಲಕ್ಕೆ ಸಹಾಯ ಸಹಿತ ಸಿಕ್ಕಿರ್ತದೆ. ಇದರಿಂದ 4 ಜನ ಮಕ್ಕಳನ್ನು ನಾವು ಈಗ ರಕ್ಷಣೆ ಮಾಡಿದ್ದೀವಿ. ಈ ಆರೋಪಿ ವಿಷ್ಣುರಾವ್ ಏನಿದ್ದಾನೆ ಈತನನ್ನು ಅವನ ಆರೋಪದ ಮೇರೆಗೆ ಈಗ ಆಲ್ರೆಡಿ ಅರೆಸ್ಟ್ ಮಾಡಿ ಅವನನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಮನೆಯಲ್ಲಿ ಪೋಷಕರು ಇರಿಸಿದ್ದ ಹಣವನ್ನು ತೆಗೆದುಕೊಂಡು ನಾಲ್ವರು ಬಾಲಕರು pushpa2 cinema ವೀಕ್ಷಣೆ ಮಾಡಲು ಹೋಗಿ ಅಪಾಯಕ್ಕೆ ಸಿಲುಕಿದ್ರು. ಮನೆಯಲ್ಲಿದ್ದ ಮಕ್ಕಳ ಮೇಲೆ ಪೋಷಕರು ನಿಗಾ ಇರಿಸಬೇಕಿದೆ. ಒಟ್ನಲ್ಲಿ ದೇಶಾದ್ಯಂತ pushpa2 cinema craze ಹೆಚ್ಚಾಗಿದ್ದು, ಇದೀಗ pushpa2 ಸಿನಿಮಾವನ್ನ ಬೆಂಗಳೂರಿನಲ್ಲೇ ನೋಡಬೇಕು ಎಂಬ ಕ್ರೇಜ್ನಿಂದ ಪೋಷಕರಿಗೂ ಹೇಳದೆ ಮಾಡದೆ ಹೋಗಿದ್ದ ನಾಲ್ವರು ಬಾಲಕರು ನಕಲಿ ಜ್ಯೋತಿಷಿ ಕೈಗೆ ಸಿಕ್ಕಿಬಿದ್ದು ಇದ್ದ ಹಣವನ್ನೆಲ್ಲ ಕಳೆದುಕೊಂಡು ಕಡೆಗೆ ನಕಲಿ ಜ್ಯೋತಿಷಿಯಿಂದಲೇ ಒದೆ ತಿಂದು ಕಡೆಗೆ ಪೊಲೀಸರ ಕಾರ್ಯಾಚರಣೆ ಮೂಲಕ ಮರಳಿ ವಾಪಸ್ಸಾಗಿದ್ದಾರೆ.